ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ ಇನ್ನೂರ ನಲವತ್ತ್ಮೂರು. ಸರ್, ನಿಮ್ಮ ದುಬಾರಿ ಕಾರಲ್ಲಿ ಬರೀ ಇಂಗ್ಲೀಷ್ ಹಾಡುಗಳು ಮಾತ್ರನೇ ಓಡೋದು. ಕನ್ನಡ ಹಾಡುಗಳನ್ನು ಹಾಕಿದ್ರೆ ಪಾಪ ನಿಮ್ಮ ಸ್ಟೇಟಸ್ ಗತಿ ಏನು? ಅದಕ್ಕೆ ನಾನು ಇದರಲ್ಲೇ ಕೇಳ್ಕೊತೀನಿ ಅಂದಾಗ ಕಾರ್ನ ಪಕ್ಕದಲ್ಲಿ ನಿಲ್ಲಿಸ್ಕೊಂಡೋನು ಬಲವಂತವಾಗಿ ಸಾನ್ವಿ ಮೊಬೈಲನ್ನು ಪಡ್ಕೊಂಡು ತನ್ನ ಕಾರ್ಗೆ ಬ್ಲೂಟೂತ್ ಕನೆಕ್ಟ್ ಮಾಡಿ ಅವಳು ಹಾಕಿದ ಹಾಡನ್ನೇ ಪ್ಲೇ ಮಾಡಿದವನು ಆ ಹಾಡಿನ ಸಾಲುಗಳನ್ನು ಕೇಳಿ ಅವಳ ಮುಖವನ್ನೇ ಒಂದ್ಸರ್ತಿ ನೋಡ್ದ. ಸಾನ್ವಿ ಕತ್ತು ಬಗ್ಗಿಸ್ದೋಳು ಮತ್ತೆ ಕತ್ತೆತ್ತಿ ಸಂಪತ್ನನ್ನ ನೋಡುವ ಸಾಹಸ ಮಾಡಲಿಲ್ಲ. ಮುಂದೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ, ಉಳ್ಳವರ ಎದೆಗೆ ಒದ್ದು ಮೈಮಾನ ಮುಚ್ಚುವೆ, ರಟ್ಟೆ ಮೇಲೆ ಹೊತ್ತು ನಿನ್ನ ಜಗವ ಸುತ್ತಿ ತಣಿಸುವೆ, ಬೆವರ ಹರಿಸಿ ಹೂವ ಬೆಳೆಸಿ ಮುಡಿಯಲಿಟ್ಟು ನಗಿಸುವೆ, ಭುಜಕ್ಕೆ ಭುಜವ ಹಚ್ಚಿ ನಿಂತು ತೋಳು ಬಂಧಿ ತೊಡಿಸುವೆ, ಹರಿವ ನದಿಗೆ ಅಡ್ಡ ನಿಂತು ನಿನಗೆ ದಾರಿ ಮಾಡುವೆ, ಬಿಸಿಲು ಮಳೆಯ ಚಳಿಯ ನುಂಗಿ ನೆರಳು ಬೆಳಕು ಆಗುವೆ, ಬಡವನಾದರೆ ಏನು ಪ್ರಿಯೆ ಕೈತುತ್ತು ತಿನಿಸುವೆ, ಎದೆಯ ತುಂಬ ಒತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ ಅಂತ ಹಾಡು ಬರ್ತಾ ಇದ್ದಿದ್ದನ್ನು ಕೇಳಿದ ಸಂಪತ್ ಸಾನ್ವಿ ಮುಖ ನೋಡಿದ್ರೆ ಅವಳು ರೆಪ್ಪೆ ಬಾಗಿಸಿದ್ಲು. ಲಂಡನ್ನಲ್ಲಿದ್ದರೂ ಕನ್ನಡ ಹಾಡುಗಳಂದರೆ ಸಾನ್ವಿಗೆ ತುಂಬಾ ಇಷ್ಟ. ಮನಸ್ಸಿಗೆ ನೋವಾದಾಗ, ಖುಷಿ ಆದಾಗ ಕನ್ನಡ ಹಾಡುಗಳನ್ನು ಕೇಳ್ತಾ ತನ್ನ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೋತಿದ್ಲು. ಆದರೆ ಇವತ್ತು ಸಂಪತ್ ಹಾಕಿದ್ದ ಇಂಗ್ಲಿಷ್ ಹಾಡಲ್ಲಿದ್ದ ಸಾಲುಗಳು ಅವಳಿಗೆ ಬೇಸರವನ್ನು ತರಿಸಿತ್ತು. ಅದರಲ್ಲಿ ಹುಡುಗಿರು ಕೇವಲ ದುಡ್ಡಿದ್ರೆ ಮಾತ್ರ ಹತ್ತಿರ ಬರ್ತಾರೆ, ಅವರ ಕೆಲಸ ಮುಗಿದ ನಂತರ ಅವರು ಬೆನ್ಮಾಡಿ ಹೋಗ್ತಾರೆ, ಹುಡುಗರ ಹಾರ್ಟಿಗೆ ಪ್ರೀತಿಗೆ ಬೆಲೆನೇ ಇಲ್ಲ ಅಂತ ಇತ್ತು ಆ ಹಾಡಿನ ಸಾಲುಗಳು. ಅದಕ್ಕೆ ಸಾನ್ವಿಗೆ ಬೇಸರಾಗಿ ಕನ್ನಡ ಹಾಡನ್ನು ಹಾಕ್ಕೊಂಡು ಕೇಳೋಕೆ ಶುರು ಮಾಡಿದ್ಲು. ಆ ಹಾಡಲ್ಲಿದ್ದ ಸಾಲುಗಳು ಅವಳ ಹಿಂದೆ ಬಂದ ಇಂಗ್ಲಿಷ್ ಹಾಡಿನ ಸಾಲುಗಳಂತೆ ಅಲ್ಲ ನಾನು ಅಂತ ಇಂಡೈರೆಕ್ಟಾಗಿ ಹೇಳಿದ್ಲು. ಸಂಪತ್ ತನ್ನ ಮೊಬೈಲ್ನ ಬ್ಲೂಟೂತ್ ಕನೆಕ್ಟ್ ಮಾಡಿ ಅದೇ ಹಾಡುಗಳನ್ನು ಪ್ಲೇ ಮಾಡ್ತಾ ಡ್ರೈವ್ ಮಾಡೋಕೆ ಶುರು ಮಾಡ್ದ. ಸಂಪತ್ಗೆ ಕಾಲ್ ಬಂದಾಗ ರಿಸೀವ್ ಮಾಡಿ ಹೇಳಿ ಡ್ಯಾಡ್ ಅಂತ ಕೇಳ್ದ. ಯಾಕೋ ಕಾರ್ ನಿಲ್ಲಿಸ್ದೆ ಅಂತ ಕೇಳಿದ್ರು ದುಷ್ಯಂತ್. ಡ್ಯಾಡ್, ಸಾನ್ವಿಗೆ ಕಾರ್ ಸಿಕ್ನೆಸ್ ಅಂತೆ, ಅದಕ್ಕೆ ಕಾರ್ನ ನಿಲ್ಲಿಸ್ದೆ, now she is fine ಅಂತ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ದ. ಎಲ್ಲರೂ ಸಂಪತ್ ಕಾರನ್ನು ಫಾಲೋ ಮಾಡಿದ್ರು. ಸಾನ್ವಿಗೆ ತನ್ನ ಇಷ್ಟದ ಹಾಡುಗಳನ್ನು ಸಂಪತ್ ಕೂಡ ಕೇಳ್ತಾ ಇದ್ದಾನೆ ಅಂತ ಖುಷಿ ಆದರೂ ಕೂಡ ಅವನ ಮನಸ್ಥಿತಿಯನ್ನು ತಿಳಿದು ಬೇರೇನೂ ಯೋಚನೆ ಮಾಡೋಕ್ಕಾಗದೆ ದಾರಿಯನ್ನು ಹೇಳುತ್ತಾ ಕೂತ್ಕೊಂಡ್ಳು.
ಎರಡು ಗಂಟೆಯ ಪ್ರಯಾಣದ ನಂತರ ಎಲ್ಲರೂ ಬೆಟ್ಟದ ಮೇಲಿನ ದೇವಸ್ಥಾನಕ್ಕೆ ಬಂದು ಸೇರಿದ್ರು. ಅಷ್ಟರಲ್ಲಿ ಆಗಲೇ ಮದುವೆಗೆ ಎಲ್ಲ ಸಿದ್ಧತೆಯನ್ನ ಮಾಡಿದ್ರು. ಶಾರ್ವರಿ ಬಂದ ತಕ್ಷಣವೇ ಅವಳನ್ನ ಚಾರ್ವಿ ಕರ್ಕೊಂಡು ಹೋಗಿ ಮದುವೆ ಸೀರೆಯನ್ನ ಉಡ್ಸಿದ್ರೆ ಸಿರಿ ಮತ್ತು ಲಚ್ಚಿ ಇಬ್ಬರು ಸೇರಿ ಅಲಂಕಾರ ಮಾಡಿದ್ರು. ಶಾರ್ವರಿ ಅಂತೂ ತುಂಬಾನೇ ಮುದ್ದಾಗಿ ಕಾಣ್ತಾ ಇದ್ಲು. ಶರ್ವ ಅದಾಗಲೇ ಮಂಟಪದಲ್ಲಿ ಕೂತ್ಕೊಂಡು ಪುರೋಹಿತರು ಹೇಳಿದ ಶಾಸ್ತ್ರ ಮಾಡ್ತಾ ಇದ್ದ. ಮನಸ್ಸು ಮಾತ್ರ ಮುಂದಿನ ಜೀವನದ ಬಗ್ಗೆ ನೆನೆದು ಭಯ ಆಗ್ತಿತ್ತು. ಶಾರ್ವರಿಯನ್ನ ಕರ್ಕೊಂಡು ಬರೋ ಅಷ್ಟರಲ್ಲಿ ಶರ್ವನನ್ನ ನಿಲ್ಲಿಸಿ ಅಂತರ್ಪಟ ಹಿಡ್ದಿದ್ರು. ಸೃಜನ್ ಶರ್ವನ ಬಳಿ ಬಂದು, ನೀನು ಮೊದಲು ಜೀರಿಗೆ ಬೆಲ್ಲ ಹಾಕು ಅಂದಾಗ ಶರ್ವ ಕೂಡ ಹಾಕೋಕೆ ಮುಂದಾದ. ಶಾರ್ವರಿಗೆ ಲಚ್ಚಿ ಮತ್ತು ಸಿರಿ ಇಬ್ಬರು ಸೇರಿ ನೀರೇ ಮೊದಲು ಹಾಕು ಅಂತ ಹುರಿದುಂಬಿಸಿದ್ರು. ಆದರೆ ಅದಾಗಲೇ ಶಾರ್ವರಿ ಶರ್ವನಿಗೆ ಶರಣಾಗಿದ್ಲು. ಅವನೇ ಮೊದಲು ಜೀರಿಗೆ ಬೆಲ್ಲ ಹಾಕಿದ್ದ. ಅವನ ಖುಷಿಯೇ ನನ್ನ ಖುಷಿ ಅನ್ನುವಂತೆ ಇತ್ತು ಶಾರ್ವರಿಯ ಮುಖಭಾವ. ಇಬ್ಬರನ್ನ ಕೂರಿಸಿ ಕೆಲವೊಂದು ಶಾಸ್ತ್ರ ಮಾಡಿಸಿದ ನಂತರ ಶರ್ವ ಎಲ್ಲರಿಗೂ ತೋರಿಸಿ ಎದ್ದು ನಿಂತೋನು ಬಾಗಿ ಶಾರ್ವರಿಯ ಕುತ್ತಿಗೆಗೆ ತಾಳಿ ಕಟ್ಟಿ ಮೂರು ಗಂಟನ್ನ ಹಾಕ್ದ. ಎಲ್ಲರೂ ಖುಷಿ. ಆದರೆ ಶರ್ವನ ಮನದಲ್ಲಿ ಈಗ ಅದೇನೋ ಅರಿಯದ ಚಡಪಡಿಕೆ ಶುರುವಾಗಿತ್ತು. ಆದರೆ ಶಾರ್ವರಿಯ ಮನದಲ್ಲಿ ಭಾವನೆಗಳ ಹೊಯ್ದಾಟ ನಡೀತಾ ಇತ್ತು. ಇಷ್ಟು ದಿನ ಅಣ್ಣ ಅತ್ತಿಗೆ ಪ್ರೀತಿಯಾದರೂ ಸಿಗ್ತಾ ಇತ್ತು. ಈಗ ಈ ಮನೆಯಲ್ಲಿ ಎಲ್ಲರ ಪ್ರೀತಿ ಸಿಕ್ಕರೂ ಗಂಡನ ಪ್ರೀತಿ ಕಣ್ಣೀರೊಂದೇ ಅವಳ ಜೊತೆಗಾರನಾಗಿತ್ತು. ಪುರೋಹಿತರು ಹೇಳ್ದಂತೆ ಸಪ್ತಪದಿ ತುಳ್ದೋನು ಕಾಲುಂಗ್ರ ಹಾಕ್ದ. ಅರುಂಧತಿ ನಕ್ಷತ್ರ ತೋರಿಸಿ ಮದುವೆಯ ಅಷ್ಟು ಶಾಸ್ತ್ರಗಳನ್ನು ಜೊತೆಯಾಗಿ ಮಾಡಿ ಮುಗಿಸಿದ್ರು ಶರ್ವ ಮತ್ತು ಶಾರ್ವರಿ. ಕುಲದೇವರ ಸನ್ನಿಧಿಯಲ್ಲಿ ಇಬ್ಬರು ದೇವರ ಆಶೀರ್ವಾದ ಪಡೆದರು. ನಂತರ ಎಲ್ಲ ಹಿರಿಯರ ಕಾಲಿಗೂ ಎರಗಿ ಆಶೀರ್ವಾದ ಪಡ್ಕೊಂಡ್ರು. ಎಲ್ಲರ ಬಾಯಲ್ಲೂ ಬಂದಿದ್ದು ಒಂದೇ ಪದ, ನೂರು ಕಾಲ ಜೊತೆಯಾಗಿ ಬಾಳಿ ಅಂತ. ಆದರೆ ಮದುವೆ ಆದಾಗಿಂದ ಒಬ್ಬರಿಗೊಬ್ಬರು ಮುಖ ನೋಡ್ಕೊಂಡಿರಲಿಲ್ಲ, ನಗು ವಿನಿಮಯ ಮಾಡ್ಕೊಂಡಿರಲಿಲ್ಲ. ಎಲ್ಲರೂ ಖುಷಿಯಾಗಿ ಇದ್ದಿದ್ರಿಂದ ಅವರಿಬ್ಬರ ಹಾವಭಾವವನ್ನು ಯಾರೂ ಗಮನಿಸೋಕೆ ಹೋಗಲಿಲ್ಲ. ಆದರೆ ಬಂದಾಗಿಂದ ಸಂಪತ್ನ ಕಣ್ಣುಗಳು ಸಾನ್ವಿಯನ್ನೇ ನೋಡ್ತಾ ಇತ್ತು. ಆದರೆ ಸಾನ್ವಿ ಅದನ್ನು ಗಮನಿಸಿದರೂ ಗಮನಿಸದೇ ಉಳಿದಿದ್ಲು. ಸಂಪತ್ ಬರೋವಾಗ ಸಾನ್ವಿಗೆ ಏನೇನೋ ಹೇಳಿ ತನ್ನ ಜೊತೆಗೆ ಕಾರಲ್ಲಿ ಬರುವಂತೆ ಮಾಡಿದ್ದ. ಆದರೆ ಈಗ ಅವನಿಗೆ ತನ್ನ ಜೊತೆಗೆ ಸಾನ್ವಿಯನ್ನ ಹೇಗೆ ತನ್ನ ಜೊತೆ ಕರ್ಕೊಂಡು ಹೋಗಬೇಕು ಅಂತ ತಿಳಿತಾ ಇರಲಿಲ್ಲ. ಎಲ್ಲರೂ ಕಾರಲ್ಲಿ ಬಂದು ಕೂತ್ಕೊಂಡ್ರು. ಶರ್ವ ಮತ್ತು ಶಾರ್ವರಿಯನ್ನ ಡ್ರೈವರ್ ಜೊತೆಗೆ ಕಳಿಸಿದ್ರೆ ಇನ್ನು ಮಿಕ್ಕವರು ಬಂದಂತೆ ಹೊರಡೋಕೆ ಅವರವರ ಕಾರನ್ನ ಹತ್ತಾ ಇದ್ರು. ಸಾನು, ಕಮ್, ನಮ್ಮ ಕಾರಲ್ಲಿ ಜಾಗ ಇದೆ ಅಂತ ಅವರ ತಂದೆ ಮಹಂತೇಶ್ ಕರೆದ್ರು. ಸಾನ್ವಿ ಮುಂದೆ ನಡೆದ್ರೆ ಸಂಪತ್ ಬೇಸರದ ಮುಖ ಮಾಡಿಕೊಂಡು ನಡೀತಾ ಇದ್ದ. ಸಂಪತ್ ಬರುವಾಗ ಸಾನ್ವಿ ಜೊತೆಗೆ ಬಂದಿದ್ರಿಂದ ಈಗ ಅವನ ಜೊತೆಗೆ ಯಾರೂ ಇರಲಿಲ್ಲ. ಒಂಟಿಯಾಗಿ ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ.
ಇನ್ನೇನು ಕಾರ್ ಸ್ಟಾರ್ಟ್ ಬಟನ್ ಒತ್ತಬೇಕು ಅನ್ನೋ ಅಷ್ಟರಲ್ಲಿ ಸಂಪತ್ ಪಕ್ಕದ ಸೀಟಲ್ಲಿ ಯಾರೋ ಬಂದು ಕೂತಂತೆ ಆಯಿತು. ತಿರುಗಿ ನೋಡ್ದೋನು ಯಾವುದೇ ಶಾಕಿಂಗ್ ರಿಯಾಕ್ಷನ್ ಕೊಡದೆ, ನೀನ್ಯಾಕೆ ಬರೋಕೆ ಹೋದೆ, ಅಲ್ಲಿ ನಿನ್ನ ಡ್ಯಾಡ್ ನಿನ್ನನ್ನು ಕರೆದ್ರು ತಾನೆ ಅಂತ ಕಾರನ್ನು ಚಾಲು ಮಾಡ್ದ. ಹಾಗಾದರೆ ನಾನು ನಿಮ್ಮ ಕಾರಲ್ಲಿ ಬಂದು ಕೂತಿದ್ದು ನಿಮಗೆ ಇಷ್ಟ ಆಗಲಿಲ್ಲ ಅನಿಸುತ್ತೆ, ಕಾರ್ ನಿಲ್ಲಿಸಿ ಸಂಪತ್ ಸರ್, ನಾನು ಹೋಗ್ತೀನಿ ಅಂತ ಹೇಳ್ದೋಳು ಮೂವ್ ಆಗ್ತಾ ಇರೋ ಕಾರಿನ ಡೋರ್ಗೆ ಕೈ ಹಾಕಿದಾಗ ತಕ್ಷಣವೇ ಕಾರನ್ನು ನಿಲ್ಲಿಸಿದ ಸಂಪತ್ ಅವಳ ಕೈ ಮೇಲೆ ತನ್ನ ಕೈ ಹಿಡಿದು ಅವಳ ಬಳಿ ಬಾಗಿದೋನು don't go ಅಂತ ಹಸ್ಕಿ ವಾಯ್ಸಲ್ಲಿ ಸಾನ್ವಿ ಕಿವಿ ಬಳಿ ಉಸುರಿದ. ಅವನ ಆ ರೀತಿಯ ಧ್ವನಿಗೆ ಸಾನ್ವಿಯ ಉಸಿರು ಏರುಪೇರಾಯಿತು. ರೆಪ್ಪೆ ಬಾಗಿಸಿದ ಸಾನ್ವಿಯನ್ನು ಕಂಡು ಸಂಪತ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ತಿಳಿಯದೆ ಅವಳ ಮುಂಗುರಳನ್ನು ಸರಿಸಿ ಕಿವಿಯ ಹಿಂದೆ ಸಿಕ್ಕಿಸಿ ಹಿಂದೆ ಸರಿದು ಕೂತೋನು ಉಸಿರು ದಬ್ಬಿ ಕಾರ್ ಡ್ರೈವ್ ಮಾಡೋಕೆ ಶುರು ಮಾಡ್ದ. ಎಲ್ಲರೂ ಮದುವೆ ಮುಗಿಸ್ಕೊಂಡು ಬೆಂಗಳೂರನ್ನು ತಲುಪುವ ಅಷ್ಟರಲ್ಲಿ ಅದಾಗಲೇ ಸಂಜೆ ಏಳು ಗಂಟೆ ದಾಟಿತ್ತು. ಆದರೆ ಎಲ್ಲರ ಕಾರ್ ಕೊನೆಯಲ್ಲಿ ಬರ್ತಾ ಇದ್ದ ಸಂಪತ್ನ ಕಾರಿನ್ನೂ ಬಂದಿರಲಿಲ್ಲ. ಅದನ್ನು ಗಮನಿಸಿದ ದುಷ್ಯಂತ್ ಕಾಲ್ ಮಾಡಿದಾಗ, ಡ್ಯಾಡ್ ಬರೋ ದಾರಿಯಲ್ಲಿ ಕಾರ್ ಕೆಟ್ಟು ಹೋಗಿದೆ, ಮೆಕ್ಯಾನಿಕ್ಗೆ ಕಾಲ್ ಮಾಡಿದ್ದೀನಿ, ಅವನು ಕೂಡ ಬರ್ತಾ ಇದ್ದಾನೆ. ಕಾರ್ ಸರಿ ಆದ ನಂತರ ಸಾನ್ವಿಯನ್ನು ಅವಳ ಮನೆಯ ಬಳಿ ಬಿಟ್ಟು ನಾನು ಕೂಡ ಮನೆಗೆ ಬರ್ತೀನಿ ಅಂತ ಹೇಳಿದ್ದ ಸಂಪತ್. ಶರ್ವ ಮತ್ತು ಶಾರ್ವರಿಯನ್ನ ಪಾಟೀಲ್ ಮನೆ ಬಾಗಿಲಿನಲ್ಲಿ ನಿಲ್ಲಿಸಿ ಆರತಿ ಮಾಡಿ ಸೇರಕ್ಕಿ ಬೆಲ್ಲವನ್ನು ಇಟ್ಟು ಬಲಗಾಲಲ್ಲಿ ಒದ್ದು ಒಳಗಡೆ ಬರೋಕೆ ಹೇಳಿದ್ರು. ಆದರೆ ಅಲ್ಲಿ ತರಲೆ ತುಂಟಾಟ ಮಾಡೋಕೆ ಶರ್ವನ ತಂಗಿ ಸಾನ್ವಿ ಇರಲಿಲ್ಲ. ಶರ್ವ, ಸಾನ್ವಿಯಲ್ಲಿ ಅಂತ ಕೇಳಿದ್ರು ಮಹಂತೇಶ್. ಮಹಂತೇಶ್ ಅವರೇ, ಅವಳು ನನ್ನ ಮಗನ ಜೊತೆಗೆ ಬರ್ತಾ ಇದ್ದಾಳೆ, ಬರೋವಾಗ ಕಾರು ಕೆಟ್ಟು ಹೋಗಿದೆಯಂತೆ, ಮೆಕ್ಯಾನಿಕ್ ಆನ್ the way ಇದ್ದಾನೆ ಅಂತ ಹೇಳ್ದ, ಆದಷ್ಟು ಬೇಗ ಬರ್ತಾರೆ ಅಂತ ಹೇಳಿದ್ರು ದುಷ್ಯಂತ್. ದುಷ್ಯಂತ್ ರಾಜವಂಶಿ ಜೊತೆಗೆ ಹಾರ್ಷಾಗಿ ಮಾತಾಡೋಕೆ ಮಹಂತೇಶಿಂದ ಸಾಧ್ಯ ಆಗಲಿಲ್ಲ. ಓಹ್ ಅಂತ ಬಲವಂತದಿಂದ ನಕ್ಕು, ಆಯಿತು ಸರ್, ನಿಮ್ಮ ಮಗನ ಜೊತೆಗೆ ಇದ್ದಾಳೆ ಅಂತಂದರೆ ಸೇಫಾಗೇ ಇರ್ತಾಳೆ ನನ್ನ ಸಾನು ಅಂತ ಹೇಳ್ದೋರು ಅಲ್ಲಿಂದ ಸರಿದು ತನ್ನ ಮಗಳು ಸಾನ್ವಿಗೆ ಕಾಲ್ ಮಾಡಿದ್ರು. ಆದರೆ ನೆಟ್ವರ್ಕ್ ಸಿಗದೇ ಇದ್ದಿದ್ದ ಕಾರಣ ಸುಮ್ಮನಾದರು. ಮನಸ್ಸಲ್ಲಿ ಮಗಳ ಬಗ್ಗೆ ದುಗುಡ ಅಂತೂ ಇದ್ದೇ ಇತ್ತು. ಅಲ್ಲಿಗೆ ಬಂದ ಹರ್ಷ ಮಹಂತೇಶ್ ಭುಜದ ಮೇಲೆ ಕೈ ಇಟ್ಟು, ಏನು ಹೆದರಿಕೆ ಆಗ್ತಾ ಇದೆಯಾ ಮಾಂತಿ? ಹಾಗೆಲ್ಲ ಹೆದರಬೇಡ, ನನಗೆ ಸಂಪತ್ ಮೇಲೆ ನಂಬಿಕೆ ಇದೆ, ಅದಕ್ಕಿಂತ ಹೆಚ್ಚಾಗಿ ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಇದೆ ಅಂತ ಮಹಂತೇಶ್ ಅವರ ಭುಜವನ್ನು ತಟ್ಟಿ ಅಲ್ಲಿಂದ ನಡೆದ್ರು ಹರ್ಷ. ಶಾರ್ವರಿ ದೇವರನ್ನ ಮನಸ್ಸಲ್ಲೇ ನೆನೆದು ಅಕ್ಕಿ ಬೆಲ್ಲ ತುಂಬಿದ ಸೇರನ್ನ ಒದ್ದು ಮನೆಯನ್ನ ಗೃಹ ಪ್ರವೇಶ ಮಾಡಿದ್ಲು. ಮನೆಯನ್ನ ಒಮ್ಮೆ ಸುತ್ತಿ ನೋಡಿದ್ಲು. ಮನೆ ತುಂಬಾನೇ ಚೆನ್ನಾಗಿ ದೊಡ್ಡದಾಗಿತ್ತು. ಅವಳ ಬಳಿ ಬಾಗಿದ ಶರ್ವ, ಇನ್ಮುಂದೆ ಇದೇ ಮನೆಯಲ್ಲಿ ಇರ್ತೀಯಾ ತಾನೇ, ಈ ಥರ ನೋಡಿ ನನ್ನನ್ನು ಎಂಬ್ರಾಸ್ ಮಾಡಬೇಡ ಅಂತ ಹೇಳ್ದ. ಶಾರ್ವರಿಗೆ ಅವಮಾನ ಆದಂತೆ ಆಗಿ ತಲೆಯನ್ನು ತಗ್ಗಿಸಿ ನಿಂತಳು. ಚಾರ್ವಿ ಬಂದು ಶಾರ್ವರಿಯನ್ನ ಕರ್ಕೊಂಡು ದೇವರ ಮನೆಗೆ ಹೋಗಿ ದೀಪ ಹಚ್ಚೋಕೆ ಹೇಳಿದ್ರು.
ಶರ್ವ ಕೂಡ ಅವಳ ಜೊತೆಯೇ ನಿಂತಿದ್ದ. ದೇವರ ದೀಪ ಹಚ್ಚಿದ ಶಾರ್ವರಿ ಕೈ ಮುಗಿದು, ಈ ಮದುವೆ ಶರ್ವ ಅವರಿಗೆ ಇಷ್ಟ ಇಲ್ಲದೇ ಇದ್ರೂ ಆಗಿದ್ದೀನಿ, ಇನ್ಮುಂದೆ ನೀನೇ ಅವರ ಪ್ರೀತಿಯನ್ನು ಪಡೆಯೋ ಸಾಮರ್ಥ್ಯವನ್ನು ಕೊಡು ಅಂತ ಬೇಡ್ಕೊಂಡ್ಲು ದೇವರತ್ರ. ಅಡುಗೆ ಮನೆಗೆ ಬಂದೋಳು ಹಾಲನ್ನು ಉಕ್ಕಿಸಿ ಎಲ್ಲರಿಗೂ ಕೊಟ್ಲು ಶಾರ್ವರಿ. ಶಾರ್ವರಿ, ಹೋಗಮ್ಮ, ಮೇಲೆ ಎರಡನೇ ರೂಮ್ ಗೆಸ್ಟ್ ರೂಮ್, ಹೋಗಿ ಈ ಭಾರವಾದ ಸೀರೆ ಒಡವೆಗಳನ್ನು ತೆಗೆದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು, ಊಟದ ಸಮಯಕ್ಕೆ ಹೇಳಿ ಕಳಿಸ್ತೀನಿ, ಆಗ ಬಾ ಅಂದಾಗ ಶಾರ್ವರಿಗೂ ಬೆಳಗ್ಗೆಯಿಂದ ಒಂದೇ ಸಮ ಭಾರವಾದ ಸೀರೆಯನ್ನು ಉಟ್ಟು ಸುಸ್ತಾಗಿದ್ದಿದ್ರಿಂದ ಹೇಳಿದ ತಕ್ಷಣವೇ ಸಿರಿ ಮತ್ತು ಲಚ್ಚಿಯನ್ನು ಕರ್ಕೊಂಡು ಹೋದ್ಲು ಶಾರ್ವರಿ. ಸಂಪತ್ ಕಾರಲ್ಲಿ ಕೂತಿದ್ದೋನು ಸಾನ್ವಿಯನ್ನೇ ಬಿಟ್ಟು ಬಿಡದೆ ನೋಡ್ತಾ ಇದ್ದ. ಯಾಕಂದರೆ ಸಾನ್ವಿ ಹಾಯಾದ ನಿದಿರೆಯಲ್ಲಿ ಇದ್ಲು. ಕಾರಲ್ಲಿ ಬರೋವಾಗ ಅವಳಿಷ್ಟದ ಕನ್ನಡ ಹಾಡುಗಳನ್ನು ಕೇಳ್ತಾ ಹಾಗೆ ನಿದಿರೆ ಹೋಗಿದ್ಲು. ಅವಳನ್ನು ಎಬ್ಬಿಸೋಕೆ ಇಷ್ಟ ಆಗದೆ ಕಾರನ್ನು ನಿಲ್ಲಿಸ್ಕೊಂಡು ಅವಳ ಮುಖವನ್ನೇ ನೋಡುತ್ತಾ ತಾನು ಹಾಗೆ ಸೀಟಿಗೆ ಒರಗಿ ಕೂತ್ಕೊಂಡಿದ್ದ ಸಂಪತ್. ಎಚ್ಚರಾದರೆ ಸಾನ್ವಿ ಮುಂದೇನು ಮಾಡ್ಬೋದು? ಕಥೆ ಮುಂದುವರಿಯುತ್ತೆ, ಅಲ್ಲಿವರೆಗೂ ನಿರೀಕ್ಷಿಸಿ. ಪ್ರೀತಿಯೋ ದ್ವೇಷವೋ, ನೀ ನನ್ನವಳು. ಧನ್ಯವಾದಗಳು.